ಈ ಟೈಮ್ ಎಷ್ಟು ಅಂತ ನಿಂಗೆ ಗೊತ್ತಾ? ಆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗಾಗಲೇ ಆಲ್ರೆಡಿ ಗೊತ್ತಾಗಿರುತ್ತೆ, ನಮ್ಮ ಅಣ್ಣನ Reception ವ್ಲಾಗ್ ಆಗಿರುತ್ತೆ. ಕಮ್ ಇವತ್ತು ನನಗೆ ಮೇಕಪ್ ಕೂಡ ಬುಕ್ ಆಗಿತ್ತು. ಮೇಕಪ್ ಮುಗಿಸ್ಕೊಂಡು ನನ್ನ ಕೆಲಸ ಇಂದ ಬಂದು ನಾನು ಮದುವೆಗೆ ಹೋಗಬೇಕಾಗುತ್ತೆ. ಫುಲ್ ಎಕ್ಸ್ಟ್ರೀಮ್ಲಿ ಟಯರ್ಡ್ ಆಗಿತ್ತು. ಆ್ಯಂಡ್ ಸ್ಪೆಷಲ್ ಏನಪ್ಪ ಅಂತಂದರೆ, ನನ್ನ ಮದುವೆ ಆದಮೇಲೆ ಫಸ್ಟ್ ಮ್ಯಾರೇಜ್ ನಾನು ಎಲ್ಲ ಶಾಸ್ತ್ರಗಳ ಜೊತೆ ಅಟೆಂಡ್ ಮಾಡ್ತಿರೋದು. ಸಿಕ್ಸ್ತ್ ಬಂದು ನಾನು ಸಿಕ್ಸ್ತ್ Receptionಗೆ ರಾತ್ರಿ ಬುಕ್ ಆಗಿದ್ದಿದ್ದು, ಸೆವೆಂತ್ ರಾತ್ರಿ ನಮ್ಮ ಅಣ್ಣನ ಮದುವೆ ಇದ್ದಿದ್ದು. ಆ್ಯಂಡ್ ನಾನು ದೀಪ್ತಿ ಹೇಮಂತ್ ಅವರು ಹೊರಟ್ವಿ. ಕಾರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ದೊಡ್ಡಬಳ್ಳಾಪುರ ಅಂತ ಹೇಳ್ಬಿಟ್ಟು, ಈಸಿ ಆಗುತ್ತೆ, ಬೇರೆ ಕ್ಯಾಬ್ ಗೀಬೆಲ್ಲ ಅಂದರೆ ಕಷ್ಟ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಇವ್ರು ಬಂದು ನನ್ನ ಸಬ್ಸ್ಕ್ರೈಬರ್ ಅಂತೆ. ನನಗಂತೂ ತುಂಬಾ ಖುಷಿ ಆಯಿತು. ಅವ್ರು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂದರೆ ಅವರಂತೂ ತುಂಬಾ ಖುಷಿಪಟ್ಟರು. ಆ್ಯಂಡ್ ಮೇಕಪ್ ಕೂಡ ಅಷ್ಟೇನೆ ಸೂಪರ್ಬಾಗಿ ಅಂದರೆ ಸೂಪರ್ಬಾಗಿ ಕಾಣಿಸ್ತಿದ್ರು ಅವರಂತೂ. ಆ್ಯಂಡ್ ಅವರ ಪ್ರೀತಿ ಇದೆಯಲ್ಲ, ಆ್ಯಂಡ್ ನನಗೆ ನಾನಂತೂ ಯಾವ ನನ್ನ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಪ್ರೀತಿ ಕೊಟ್ಟರು ಅವರು. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ, ಅವ್ರ ಮಗಳ ಬರ್ಡೇಗೆ, ಫಸ್ಟ್ ಇಯರ್ ಬರ್ಡೇಗೆ ನಾನು ನನ್ನ ಮಗಳ ಬರ್ಡೇಗೆ ಹೇಗೆ ಹಾಕ್ಕೊಂಡಿದ್ನೋ ಬಟ್ಟೆ ಅದೇ ಕಲರ್ ತೊಗೊಂಡು ಬಂದು ಅವ್ರು ಸ್ಟಿಚ್ ಮಾಡಿ ಹಾಕ್ಕೊಂಡಿದ್ರು. ನಂಗೆ ಅದು ತುಂಬ ಸ್ಪೆಷಲ್ ಅನ್ನಿಸ್ತು, ತುಂಬಾ ಖುಷಿ ಅನ್ನಿಸ್ತು. ಆ್ಯಕ್ಚುಲಿ ಅವರು ತೊಗೊಂಬಂದು ಆ ಫೋಟೋಸ್ನ ತೋರಿಸಿದ್ರು, ನಾನು ಕಳಿಸ್ಕೊಳ್ಳೋಣ ಅಂತ ಅನ್ನಿಸ್ತು, ಹೇಗೆ ಕೇಳೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ. ಬಟ್ ಆದರೆ ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅವರು ಮೇಕಪ್ ನನ್ನ ಹತ್ರನೇ ಮಾಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡಿದ್ರು. ಆ್ಯಂಡ್ ಫೈನಲಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ನನಗೇನು ಹಶ್ವಿರಲಿಲ್ಲ, ಯಾವುದಕ್ಕೂ ತಿಂದ್ಬಿಡೋಣ, one and half hour journey ಇರುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಕಾರಲ್ಲೇ ತೊಗೊಂಬಂದು ನಾನು ದೀಪ್ತಿ ಹೇಮಂತ್ ಅವರು ತಿಂದ್ಬಿಟ್ಟು
ಊಟ ಮಾಡಿಕೊಂಡು ಮನೆಗೇನೋ ಬಂದ್ವಿ. ಅದಾದಮೇಲೆ ಸ್ವಲ್ಪ ಪ್ರಿಪ್ರೇಷನ್ಸ್ ಇತ್ತು, ಅವತ್ತೆಲ್ಲ ಹಾಗೇ ಹೊರಟೋಯ್ತು. ಆ್ಯಂಡ್ ನನಗಂತೂ ಮೈಗೆ ಹುಷಾರಿಲ್ಲದೆ ಆಯಿತು, ಸಿಕ್ಕಾಪಟ್ಟೆ ಕೋಲ್ಡ್ ಬಂದಿದ್ರ ಕಾರಣ ನಾನು ಫೋರ್ ಓ ಕ್ಲಾಕ್ ಅರೌಂಡ್ ಮೇಕಪ್ಗೆ ಅಂತ ಕೂತ್ಕೊಂಡೆ. ಬಟ್ ಆದರೆ ನನ್ನ ಕೈಯಲ್ಲಿ ಆಗಲಿಲ್ಲ. ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಕ್ಸ್ ಓ ಕ್ಲಾಕ್ ಹಂಗೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ ಬಂದು ಎಂಬ್ರಿಯಾಲಿಸಿಸ್ ಮಾಯ್ಶ್ಚರೈಸರ್ ಕಮ್ ಪ್ರೈಮರ್ನ ಯೂಸ್ ಮಾಡಿಕೊಂಡೆ ನಾನು. ಎರಡು ಸೇಮ್ ಒಂದರಲ್ಲೇ ಎರಡು ವರ್ಕ್ ಆಗುತ್ತೆ ಅಂಥೇಳಿ ಅದು ಒಂದನ್ನೇ ಯೂಸ್ ಮಾಡ್ತೀನಿ. ಅದಾದಮೇಲೆ ನಾನು ಡರ್ಮಾ ಪ್ಯಾಲೆಟಿಂದ ಆರೆಂಜ್ ಕರೆಕ್ಟರ್ನ ಬಳಸ್ಕೊಂಡು ನನಗೆ ಎಲ್ಲೆಲ್ಲ ಡಾರ್ಕ್ ಸ್ಪಾಟ್ಸ್ ಇದೆಯೋ, ಡಾರ್ಕ್ ಸ್ಪೇಸ್ ಇದೆಯೋ ಅಲ್ಲೆಲ್ಲನೂ ನಾನು ಕವರ್ ಮಾಡಿಕೊಂಡು, ಅದಾದಮೇಲೆ ನನ್ನ ಸ್ಕಿನ್ ಟೋನ್ಗೆ ಸೂಟು ಆಗುವಂತಹ ಶೇಡನ್ನು ತೊಗೊಂಡು ಆ ಪ್ಯಾಲೆಟಲ್ಲೇ ಅರೌಂಡ್ ನಮಗೆ ಸಿಕ್ಸ್ ಶೇಡ್ಸ್ ಬರುತ್ತೆ ಅಂತ ಅನ್ಸುತ್ತೆ. ಆ ಪ್ಯಾಲೆಟ್ ತೊಗೊಂಡ್ರೆ ಸಾಕು, ಆರಾಮಾಗಿ ಒಂದು ಕಂಪ್ಲೀಟ್ ಮೇಕಪ್, ಸಿಂಪಲ್ ಸಟಲ್ ಮೇಕಪ್ನ ಮಾಡಿ ಮುಗಿಸ್ಬೋದು ನಾವು ಇದರಲ್ಲಿ. ನಾನು ಈಗ ನಿಮಗೆ ಸ್ವಲ್ಪ ಫೇರ್ ಟೋನಲ್ಲಿ ನಾನು ಮೇಕಪ್ ಮಾಡ್ಕೋತಿದ್ದೀನಿ ಅಂತ ಅನ್ನಿಸ್ಬೋದು, ಬಟ್ ಆದರೆ ಪ್ರಾಪರಾಗಿ ಮೇಕಪ್ ಸೆಟ್ ಆದಮೇಲಂತೂ ಸಿಕ್ಕಾಪಟ್ಟೆ ಫ್ಲಾಲೆಸ್ ಆಗಿರುತ್ತೆ. ಎಂಡ್ ಆಫ್ the makeup ನೀವು ನೋಡ್ಬೋದು, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ್ಯಂಡ್ ನನ್ನ ಪರ್ಸ್ನಲ್ ಫೇವ್ರೆಟ್ ಕ್ರೇಲಾನ್ ಲೂಸ್ ಪೌಡರ್ನ ತೊಗೊಂಡು ಪ್ರಾಪರಾಗಿ ಫುಲ್ ಫೇಸ್ನ ಸೆಟ್ ಮಾಡ್ಕೋತಾ ಇದ್ದೀನಿ. And at the same time baking ಥರನೂ ಆಗಲಿ ಅಂಥೇಳಿ ನಾನು ನಾನು ಎಲ್ಲೆಲ್ಲಿ ಅಪ್ಲೈ ಮಾಡ್ತೀನಿ, ಅಂಡರ್ I ಆಗಿರ್ಬೋದು, ಚಿನ್ ಏರಿಯಾ ಆಗಿರ್ಬೋದು, ಅಲ್ಲೆಲ್ಲ ಅಪ್ಲೈ ಮಾಡ್ಕೊಂಡು ಒಂದು ಸ್ವಲ್ಪ ಹಾಗೇ ಬಿಡ್ತೀನಿ ನಾನು. ಕಂಪ್ಲೀಟಾಗಿ ಅದನ್ನು ಅಂದರೆ ಡಸ್ಟ್ ಔಟ್ ಮಾಡೋದಿಲ್ಲ ನಾನು. ನೆಕ್ ಏರಿಯಾನೂ ಕೂಡ ನಾವು ಯಾವತ್ತೂ ಮೇಕಪ್ ಮಾಡಬೇಕಾದ್ರೆ ನಮ್ಮ ಕಿವಿ ಪಾರ್ಟ್ ಆಗಿರ್ಬೋದು, ನೆಕ್ ಪಾರ್ಟ್ ಆಗಿರ್ಬೋದು, ಪ್ರಾಪರಾಗಿ ಬ್ಲೆಂಡ್ ಆಗ್ತಿದೆಯಾ ನಮ್ಮ ಮುಖಕ್ಕೆ ಮತ್ತು ಕತ್ತಿಗೆ ಎರಡು ಸೇಮ್ ಕಲರ್ ಇದೆಯಾ ಅಂತ ನೋಡಿಕೊಂಡು ಮೇಕಪ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಬ್ಯೂಟಿ ಗ್ಲೇಸ್ಡ್ ಪ್ಯಾಲೆಟನ್ನ ತೊಗೊಂಡು very neutral colours, very very light ಕಲರ್ಸ್ನ ತೊಗೊಂಡು ನನಗೆ ಸ್ವಲ್ಪ Reception ಅಲ್ವಾ, ಸ್ವಲ್ಪ ಪಾಪಿಯಾಗೂ ಇರಬೇಕಾಗಿತ್ತು and at the same time subtle ಆಗೂ ಇರಬೇಕಾಗಿತ್ತು. ಹಾಗಾಗಿ ನಾನು ಒಂದು ಬ್ರೌನಿ ಕೈಂಡ್ ಆಫ್ ಶೇಡ್ಗೆ ಹೋಗಿ ಒಂದು ಸ್ಮೋಕ್ಡ್ ಎಫೆಕ್ಟ್ ಥರ I look ಮಾಡ್ಕೊಳ್ಳೋಣ, ಸಿಂಪಲಾಗೂ ಇರುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ ಅಂತ ಹೇಳಿ ಫಸ್ಟ್ ಲೇಯರ್ನ ಪ್ರಾಪರಾಗಿ ಬ್ಲೆಂಡ್ ಮಾಡಿಕೊಂಡೆ. And mid of the eye ಬಂದು ನಾನು ಒಂದು ಕನ್ಸೀಲರ್ ಹೆಲ್ಪಿಂದ ಕ್ಲೀನಾಗಿ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಪ್ಯಾಕ್ ಪ್ಯಾಲೆಟಿಂದ ನಾನು ಶಿಮ್ಮರ್ಸ್ನ ತೊಗೊಂಡು ಜಸ್ಟ್ ಟ್ಯಾಪ್ ಆನ್ ಮಾಡಿಕೊಂಡೆ ಅಷ್ಟೇನೆ. ಕಂಪ್ಲೀಟಾಗಿ ಎಕ್ಸ್ಟ್ರೀಮಾಗಿ ಏನೋ ಓವರಾಗಿ ನಂಗೆ ಬೇಕಾಗಿರಲಿಲ್ಲ, ಸಿಂಪಲ್ ಆ್ಯಂಡ್ ಸಟಲ್ ಆಗಿದ್ದಿದ್ರೆ ಸಾಕಾಗಿರ್ತಾಯಿತ್ತು. ಸೊ that ಈ ಲುಕ್ ಪ್ರಾಪರಾಗಿರುತ್ತೆ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ. ನನಗೆ ತುಂಬ ಕಣ್ಣು ಒಳಗಡೆ ಇರೋದ್ರಿಂದ ಅಷ್ಟು ಹೈ ಮೇಕಪ್ ಎದ್ದು ಕಾಣಿಸೋದಿಲ್ಲ, ಹಾಗಾಗಿ ನಾನು ಜಾಸ್ತಿ ಎಫರ್ಟ್ಸು ಕೂಡ ಅದರಲ್ಲಿ ಕೊಡೋಕೆ ಹೋಗೋದಿಲ್ಲ. ಸ್ಪೆಷಲಿ ನನಗೆ ಐಲೈನರ್ ಪರ್ಸ್ನಲಿ ನಂಗೆ ಇಷ್ಟ ಆಗೋದಿಲ್ಲ, ನನ್ನ ಮುಖಕ್ಕೆ ಸೂಟು ಆಗೋದಿಲ್ಲ. ಹಾಗಾಗಿ ನಾನು ಏನು ಮಾಡಿಕೊಂಡೆ, ಒಂದು ಬ್ರಷನ್ನು ತೊಗೊಂಡು ಡಾರ್ಕ್ ಶೇಡಲ್ಲಿ ಡಿಪ್ ಮಾಡಿ ಲೈನರ್ ರೀತಿಯಲ್ಲಿ ಜಸ್ಟ್ ಸ್ಮೋಕ್ ಮಾಡಿಕೊಂಡೆ ಅಷ್ಟೇನೆ. As usual Maybelline Kajal or Lakme ನೀವು ಏನು ಯೂಸ್ ಮಾಡ್ತೀರೋ ಅದನ್ನೇ ಅಫೋರ್ಡಬಲ್ ರೇಂಜಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ಅದು ಕಾಜಲ್ ಹಳಸ್ಬಾರ್ದು, ತುಂಬ ಲಾಂಗ್ ಸ್ಟೇ ಆಗಿರಬೇಕು ಅಂತಂದರೆ ಒಂದು ಬ್ರಷ್ ಸಹಾಯದಿಂದ ನೀವು ಬ್ಲ್ಯಾಕ್ ಶೇಡ್ಸ್ನ ತೊಗೊಂಡು ಅದ್ರ ಮೇಲೆ ಡ್ಯಾಬ್ ಮಾಡಿದ್ರೆ ಸಾಕು, ಹೋಗೋದಿಲ್ಲ. ಆ್ಯಂಡ್ ಮಸ್ಕಾರನೂ ಕೂಡ ಹಾಕ್ಕೊಂಡೆ. ನಾನೇನು ಇದರಲ್ಲಿ ಲ್ಯಾಶಸ್ ಏನು ಅಲ್ಲಿ ಲ್ಯಾಶಸ್ ಹಾಕ್ಕೊಳ್ಳೋಣ ಅಂತಿತ್ತು, ಬಟ್ ಆದರೆ ಕೋಲ್ಡ್ ಇದ್ದಿದ್ದ ಕಾರಣ ನಂಗೆ ಆಲ್ರೆಡಿ ಹೊಟ್ಟೆ ನೋವು ಕೋಲ್ಡ್ ಆಗಿದ್ದಿದ್ದ ಕಾರಣ ನಾನು ಬೇಡ.
ಅಕ್ಷಿ ಎಲ್ಲ ಬಂದಾಗ ರಿಸ್ಕ್ ಆಗಿಬಿಡತ್ತೆ ಅಂಥೇಳಿ ನಾನು ಹಾಕ್ಕೊಂಡಿಲ್ಲ. ಆ್ಯಂಡ್ ಲಿಪ್ ಬಂದು ನಾವು ಪ್ರೆಪ್ ಮಾಡಿ ಇಡಬೇಕು. ನಾನಿಲ್ಲಿ ಜಾಯ್ ಲಿಪ್ ಬಾಮ್ನ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ತೊಗೊಳೋದಾದರೆ ನೈಕಾದಲ್ಲಿ ಚೆಕ್ ಮಾಡಿ. ನಾನು ಎಲ್ಲ ಒಂದೊಂದೇ ಹೆಸ್ರು ಹೇಳ್ತಾ ಇದ್ದೀನಲ್ಲ, ಪ್ರತಿಯೊಂದನ್ನು ನೈಕಾದಲ್ಲೇ ನಾನು ತೊಗೊಂಡಿರೋದು. ಆಲ್ಮೋಸ್ಟ್ ಎಲ್ಲನೂ ಕೂಡ ಸಿಗತ್ತೆ. ಆ್ಯಂಡ್ ನೈಕಾ ಲಿಪ್ ಲೈನರ್ನ ತೊಗೊಂಡು ಲಿಪ್ ಲೈನ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತಂದರೆ ಒಂದು ಪ್ರಾಪರ್ ಶೇಪ್ ಬರುತ್ತೆ. ಆ್ಯಂಡ್ ನಮ್ಮ ಲಿಪ್ ಲೈನ್ಸ್ ಇದೆಯಲ್ಲ, ಎಡ್ಜ್ ಆಫ್ the lips ಕೂಡ ತುಂಬ ಪಾಪಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಲಿಪ್ ಶೇಡ್ ಇದು ಎಕ್ಸಾಕ್ಟ್ಲಿ ನಂಗೆ ಗೊತ್ತಿಲ್ಲ, ತುಂಬ ದಿವಸ ಆಯಿತು. ಆಲ್ಮೋಸ್ಟ್ ನಾನು three four days almost one week ಆದಮೇಲೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನಂಗೆ ಆ ಶೇಡ್ ಅಂತೂ ಖಂಡಿತವಾಗ್ಲೂ ನೆನಪಿಲ್ಲ. ಮತ್ತು ಯಾವುದಾದ್ರೂ ಲಿಪ್ಸ್ಟಿಕ್ ಅಪ್ಲಿಕೇಶನ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಬಟ್ ಆದರೆ ಲಿಪ್ ಲೈನರ್ ಜೊತೆ ಆ ಲಿಪ್ಸ್ಟಿಕ್ಕು ಮಿಕ್ಸ್ ಆಗಿದ್ದ ಕಾರಣ ಅದು ಡಿಫ್ರೆಂಟ್ ಶೇಡ್ ಆಗೋಯಿತು. ಆ್ಯಕ್ಚುಲಿ ಅದು ಏನಪ್ಪ ಟೂ ಶೇಡ್ಸ್ ಆಫ್ ಲಿಪ್ಸ್ಟಿಕ್ನ ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೆ ಆ ಥರ ಆಯಿತು. ಬಟ್ ಅದರ ಆ ಶೇಡ್ ಮಾತ್ರ ನನ್ನ ಮುಖಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗೆ ಲಿಪ್ಸ್ಟಿಕ್ಸು ಅಷ್ಟೇ ತುಂಬ ಪಾಪಿಯಾಗಿ ಹಾಕೊಳ್ಳೋಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾವಾಗಲಾದರೂ ಅದು ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವಾಗಲಾದರೂ ಆ ಥರ ಹಾಕೋಬೇಕು ಅಂತ ಅನ್ನಿಸಿದ್ರೆ ಹಾಕೋತೀನಿ. ಬಟ್ ಆದರೆ almost ninety percent of the time ನಾನು ಲೈಟ್ ಕಲರ್ಸ್ಗೆ ಹೋಗ್ತೀನಿ. ಈ ಥರ ಬೇಬಿ ಪಿಂಕ್ ಆಗಿರ್ಬೋದು, ನ್ಯೂಡ್ ಕಲರ್ಸ್ ಆಗಿರ್ಬೋದು, ಈ ಥರ ಕಲರ್ಸೇ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಪಾರ್ಟ್, ಮೇಕಪ್ಪಲ್ಲೇ ಫೇವ್ರೆಟ್ ಪಾರ್ಟ್ ಅಂದರೆ ಐಬ್ರೋ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದು. ನಮ್ಮ ಮೇಕಪ್ ಲುಕ್ಕೇ ಒಂದು ಲೆವೆಲ್ಗೆ ತೊಗೊಳ್ಳೋದಂತಂದರೆ ಐಬ್ರೋಸ್ನ ಪ್ರಾಪರಾಗಿ ನಾವು ಮಾಡಿಕೊಂಡಾಗ, ಸ್ಪೆಷಲಿ ನನ್ನ ಥರ ಐಬ್ರೋಸ್ ಇರೋರಿಗೆ ಒಂದು, ನನಗೆ ಒಂದು ಕರ್ವ್ ಆಗಿದೆ, ಒಂದು ಸ್ಟ್ರೇಟ್ ಆಗಿದೆ, ಈ ಥರ ಇದೆ ನಂದು. ಸೊ that ಅದು ಒಂದು ಡಿಫ್ರೆನ್ಸ್ ಕೊಡೋದು ಕಾರಣ ಇದೇನೇ. ಐಬ್ರೋ ನಾನು ಫಿಲ್ ಮಾಡ್ಕೊಂಡಾಗಲೇ ನೀವು ಈಗಲೂ ನೋಡ್ಬೋದು, ಒಂದು ಸ್ವಲ್ಪ ಒಂದು ಕಡೆ ಕರ್ವ್ ಆಗಿದೆ, ಒಂದು ಕಡೆ ಸ್ಟ್ರೇಟ್ ಆಗಿದೆ. ಅದಾದರೂ ಐಬ್ರೋ ಮಾಡಿಸಿದಾದ್ಮೇಲೆ ಅದು ಹಾಗೆ ಕಾಣಿಸುತ್ತೆ. ಬಟ್ ಆದರೆ ಅಷ್ಟು ಪ್ರಾಪರಾಗಿ ಡೀಪಾಗಿ ನೋಟಿಸ್ ಮಾಡಿದ್ರೆ ಮಾತ್ರ ಅದು ಗೊತ್ತಾಗೋದು. ಜಸ್ಟ್ ಹಿಂಗೆ ರ್ಯಾಂಡಮಾಗಿ ನೋಡಿದ್ರೆ ಏನು ಗೊತ್ತಾಗೋದಿಲ್ಲ. ನನಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ, ಹಿಂಗೆ ಏನು ಮಾಡೋಕ್ಕಾಗಲ್ಲ. ಅದನ್ನು ಫುಲ್ಲು ನನ್ನ ಕೂದಲೆಲ್ಲ ಬಿಟ್ಟು ಐಬ್ರೋಸ್ ಮಾಡಿಸ್ರು ಅದು ಹಾಗೇನೆ ಕಾಣಿಸೋದು. ನೆಕ್ಸ್ಟ್ ಬಂದು ನಾನು ಎಲ್ಲ ಪೌಡರ್ನ ಬಿಟ್ಟಿದ್ನಲ್ಲ, ಅದು ಒಂದು ಎಂಪ್ಟಿ ಬ್ರಷ್ನ ಸಹಾಯದಿಂದ ನಾನು ಪ್ರಾಪರಾಗಿ ಎಲ್ಲ ಪೌಡರ್ಸ್ನು ಡಸ್ಟ್ ಔಟ್ ಮಾಡಿಬಿಟ್ಟು ಅದೇ ಬ್ರಷ್ ಸ್ಮೋಕ್ ಮಾಡಿದ್ನಲ್ಲ ನಾನು ಆವಾಗಲೇ, ಈ ಥರ ಫ್ಲ್ಯಾಟ್ ಪುಟಾಣಿ ಬ್ರಷನ್ನ ತೊಗೊಂಡು ಜಸ್ಟ್ ನಾನು ಕೆಳಗಡೆ ಅಂಡರ್ I ಕೂಡ ಲೈಟಾಗಿ ಸ್ಮೋಕ್ ಮಾಡ್ಕೋತಾ ಇದ್ದೀನಿ. Very light very light smoke ಮಾಡಿದ್ದೀರಿ ಅಂತಲೂ ಗೊತ್ತಾಗಬಾರ್ದು, ಆ ಥರ ನಾನು ಸ್ಮೋಕ್ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಬಂದು, ನೆಕ್ಸ್ಟ್ ಸ್ಟೆಪ್ ಬಂದು ಬ್ಲಷ್, ಓಕೆನಾ. ಯೂಶ್ವಲಿ ನಾನು ಟಿಂಟ್ಸ್ ಯೂಸ್ ಮಾಡ್ತೀನಿ, ಲಿಪ್ಸ್ಟಿಕ್ಸ್ನೇ ಬ್ಲಷ್ ರೀತಿಯಲ್ಲಿ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ಮದುವೆ ಆಗಿರೋದ್ರಿಂದ ನಾನು ಟಚ್ ಎಂಬುವಂಥ I magic I guess I magic ಪ್ಯಾಲೆಟಿಂದ ನಾನು ಈ ಬ್ಲಷನ್ನು ಯೂಸ್ ಮಾಡಿದೆ. ಆ್ಯಕ್ಚುಲಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿದೆ. Price wise bit pricey, but ಆದರೆ ವರ್ತ್ ಪ್ರೈಸ್ ಅಂತ ಹೇಳ್ಬೋದು. ತೊಗೊಂಡ್ರೆ ತುಂಬ ಚೆನ್ನಾಗಿ ತುಂಬ ವರ್ಷ ಯೂಸ್ ಮಾಡ್ಬೋದು ನಾವು ಈ ಟಚ್ ಪ್ಯಾಲೆಟನ್ನ. ಆ್ಯಂಡ್ ನೆಕ್ಸ್ಟ್ ಬಂದು ಹೈಲೈಟರ್. ಹೈಲೈಟರ್ ಬಂದು ಮೇಬ್ಲಿನ್ ಬ್ರ್ಯಾಂಡಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಕೂಡ ನನ್ನ ಪರ್ಸ್ನಲ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಲುಕ್ಕನ್ನು ಕಂಪ್ಲೀಟಾಗಿ ಚೇಂಜ್ ಮಾಡುತ್ತೆ. And last step high points ಇರುತ್ತಲ್ಲ, ಫೇಸ್ ಹೈ ಶಾರ್ಪ್ ಎಡ್ಜಸ್ಸು, ಅಲ್ಲೆಲ್ಲನೂ ಕೂಡ ನಾನು ಹೈಲೈಟರ್ನ ಯೂಸ್ ಮಾಡಿಕೊಂಡು ಹೈಲೈಟ್ ಮಾಡ್ಕೋತಾ ಇದ್ದೀನಿ. ಈ ಕಾಂಪ್ಯಾಕ್ಟ್ ಆ್ಯಕ್ಚುಲಿ ನಾನು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ನೆಕ್ ಪಾರ್ಟಿಗೆ, ನೆಕ್ಗೂ ಅಷ್ಟೇ ನಾನು ಜಾಸ್ತಿ ಏನು ಕ್ರೀಮ್ ಅಪ್ಲೈ ಮಾಡಲಿಲ್ಲ. ಜಸ್ಟ್ ಬ್ಲೆಂಡರಲ್ಲಿ ಇದ್ದಿದ್ದನ್ನ ಅಷ್ಟೇನೆ ನಾನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ನನಗೆ ಪ್ರಾಪರಾಗೇನೆ ಕಾಣಿಸ್ತಿತ್ತು, ಬ್ಲೆಂಡ್ ಆಗಿತ್ತು. ಸೊ that ನಾನೇನು ನನಗೇನು ಕತ್ತಿಗೂ ಮತ್ತು ಮುಖಕ್ಕೆ ಏನು ಎಕ್ಸ್ಟ್ರೀಮಾಗಿ ಏನು ಡಿಫ್ರೆನ್ಸ್ ಇಲ್ಲ ನನಗೆ. ವೆರಿ ಲೈಟ್, ವೆರಿ ಒಂದು ಎರಡು ಟೋನ್ ಅಥವಾ ಒನ್ ಟೋನ್ ಏನೋ ಡಿಫ್ರೆನ್ಸ್ ಇದೆ ಅಷ್ಟೇನೆ. ನಾನು ಜಸ್ಟ್ ಕಾಂಪ್ಯಾಕ್ಟಲ್ಲಿ ನಾವು ಕವರ್ ಮಾಡಿಕೊಂಡ್ರೆ ಸಾಕಾಗಿತ್ತು. ನನಗೇನು ಕ್ರೀಮ್ ಪ್ರಾಡಕ್ಟನ್ನ ತೊಗೊಂಡು ನನ್ನ ಕತ್ತೆಲ್ಲ ಏನು ಕವರ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ that ನಾನು ಅದನ್ನ ಹಾಗೇನೆ ಬಿಟ್ಬಿಟ್ಟೆ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಬಂದು ಅಫ್ಕೋರ್ಸ್ ನಾವು ಟ್ರೆಡಿಷ್ನಲಾಗಿ ರೆಡಿ ಆದಾಗ ನಾವು ಸ್ಟಿಕ್ಕರ್, ನಾನು ಪ್ರತಿ ಸತಿ ಟ್ರೆಡಿಷ್ನಲ್ ಆಗಲಿ ವೆಸ್ಟರ್ನ್ ಆಗಲಿ ಎಂಥದಾದರೂ ಆಗಲಿ ನಾನು ಬೊಟ್ಟಿಲ್ಲದೆ ಇರೋದೇ ಇಲ್ಲ. ಸಣ್ಣದಾದರೂ ಒಂದು ಪುಟಾಣಿ ಐಲೈನರಲ್ಲಾದರೂ ಇಟ್ಕೋತೀನಿ. ಅದು ನಂಗೆ ಕಾಲೇಜ್ ಟೈಮ್ಸಿಂದನೂ ಅಭ್ಯಾಸ. ನಾನು ಯಾವತ್ತು ಖಾಲಿ ಹಳೆ ಹಣೆಯಲ್ಲಿ ಇದ್ದಿದ್ದ ಅಭ್ಯಾಸ ಇಲ್ಲ ನನಗೆ. ಕೆಲವೊಬ್ಬರು ಮಾಡ್ತಾರೆ ಕಾಲೇಜ್ ಟೈಮಲ್ಲಿ. ಆ್ಯಕ್ಚುಲಿ ನಮ್ಮ ದೀಪು ಕೂಡ, I I mean ನನ್ನ ತಂಗಿ ಕೂಡ ಅವಳು ಬಟ್ಟೆ ಇಡೋದಿಲ್ಲ, ಅದೇನೋ ನಂಗೆ ಅಭ್ಯಾಸ ಇಲ್ಲ. ರಶ್ಮಿ ಇಟ್ಕೋತಾಳೆ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಈ ಗ್ರೀನ್ ಸ್ಟಿಕ್ಕರ್ನ ಚೂಸ್ ಮಾಡಿದೆ. ಯಾಕಂತಂದರೆ ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸ್ವಲ್ಪ ಕಾಂಟ್ರಾಸ್ಟ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಇದು ಆ ಗ್ರೀನ್ನ ಸೆಲೆಕ್ಟ್ ಮಾಡಿದೆ. ನಾನೀಗ ಒಂದು ಗ್ಲೂ ಸ್ಟಿಕ್ಕನ್ನು ತೋರಿಸ್ನಲ್ಲ, ಅದು ಏನೂ ಇಲ್ಲ, ಲ್ಯಾಶ್ ಗ್ಲೂ ಅದು. ಅದ್ರ ಮುಖಾಂತರ ನಾವು ಸ್ಟಿಕ್ಕರ್ನ ಸ್ಟಿಕ್ ಮಾಡಿದ್ರೆ ಸ್ಟಿಕ್ಕರ್ ಬೀಳಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಗ್ಲೂನ ಯೂಸ್ ಮಾಡಿಕೊಂಡು ಸ್ಟಿಕ್ಕರ್ನ ಅಂಟಿಸ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದು ನನಗೆ ಎಲ್ಲೆಲ್ಲಿ ನನಗೇನಾದರೂ ಸ್ವಲ್ಪ ಡಿಫ್ರೆನ್ಸ್ ಇದೆಯಾ ಅಂತೆಲ್ಲ ಚೆಕ್ ಮಾಡ್ಕೋತಿದ್ದೆ ನಾನು. And last but not least ಅಂತಂದರೆ ಇದು ಒಂದು ಫುಲ್ಲು ನಮ್ಮ ಮೇಕಪ್ನ ಪ್ರಾಪರಾಗಿ ಫಿಕ್ಸ್ ಮಾಡೋದಂತಂದರೆ ಇದೆ. ನಾನು ಮ್ಯಾಕ್ ಕಡೆಯಿಂದ ಲ್ಯಾವೆಂಡರ್ ಅಂತ ಅನ್ಸುತ್ತೆ, ಲ್ಯಾವೆಂಡರ್ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಪ್ರೈಮರ್ ರೀತಿಯಾಗೂ ಕೂಡ ಯೂಸ್ ಮಾಡ್ಕೋಬೋದು, ಟೂ ಇನ್ ಒನ್ ಥರ ವರ್ಕ್ ಆಗುತ್ತೆ. ಆ್ಯಂಡ್ ರೆವಲ್ಯೂಷನ್ ಕಡೆಯಿಂದ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಸೆಟ್ಟಿಂಗ್ ಸ್ಪ್ರೇ ಆದಮೇಲೆ ಫಿಕ್ಸರ್ನ ಯೂಸ್ ಮಾಡೇ ಮಾಡ್ತೀನಿ. Almost most of the time ನಾನು ಯೂಸ್ ಮಾಡ್ತೀನಿ. ಅದು ಒಂಥರ ಲುಕ್ಕೇ ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡುತ್ತೆ. ಸೊ that ಎರಡನ್ನೂ ಜೊತೇಲಿ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಒಂದು ಡ್ರೈ ಆದಮೇಲೆ ಇನ್ನೊಂದು ಯೂಸ್ ಮಾಡಬೇಕಾಗಿತ್ತು, ನಂಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಆ್ಯಂಡ್ ಆಲ್ ಆಲ್ಮೋಸ್ಟ್ ನಾವು ಎಲ್ಲ ರೆಡಿಯಾಗಿ ಒಂದು ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ನಂಗೆ ಆಗಲಿಲ್ಲ. ಆ್ಯಂಡ್ ಬಂದು ಮದುವೆಯಲ್ಲಿ ಇವರಿಬ್ಬರು ಕೂತ್ಕೊಂಡಿದ್ರು, ದೀಪ್ತಿ ರಶ್ಮಿ ಎಲ್ಲರೂ ಬಂದಿದ್ದರು. ಆ್ಯಂಡ್ ನಾನು ಕೂಡ ಬಂದೆ. ಹೇಮಂತ್ ಅವ್ರು ನನ್ನ ಬಿಟ್ಟರು. ಹೇಮಂತ್ ಅವ್ರು ಲೇಟಾಗಿ ಬಂದರು ಕೆಲಸದಿಂದ, ಸೊ that ಈ ವಿಡಿಯೋದಲ್ಲಿ ಇಲ್ಲ. ಆಮೇಲೆ ಅವ್ರು ರೆಡಿ ಆಗಿಬಿಟ್ಟು ಬರ್ತೀನಿ ಅಂತ ಹೋಗಿದ್ರು ಮನೆಗೆ. ನಾನು ವೇಟ್ ಮಾಡ್ತಿದ್ದೆ ಅವ್ರಿಗೆ. ನಮ್ಮ ಶುಕಿ ಅಂತೂ ಆಲ್ಮೋಸ್ಟ್ ಅವಳಿಗೆ ಬುದ್ಧಿ ಬಂದಾಗ್ಲಿಂದ ಇದೇ ಫಸ್ಟ್ ಮದುವೆ ಚೆನ್ನಾಗಿ ಅಟೆಂಡ್ ಮಾಡ್ತಾ ಇರೋದು ಅಂತ ಅನ್ಸುತ್ತೆ. ಅವಳಿಗೊಂಥರ ಫಸ್ಟ್ ಹೆಸಿಟೇಟ್ ಇತ್ತು, ಏನೋ ಒಂಥರ ಮುಜುಗರ ಪಡ್ತಿದ್ಲು. ಆಮೇಲೆ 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 ಲಾಸ್ಟಲ್ಲಿ ಫುಲ್ Reception ಎಂಡಿಂಗಲ್ಲಿ ಅವಳು ಡ್ಯಾನ್ಸ್ ಮಾಡೋಷ್ಟು ಧೈರ್ಯ ಬಂತು ಅವಳಿಗೆ. ಫಸ್ಟ್ ಟೈಮ್ ಅವಳು ಆ ಥರ ಇಂಡಿವಿಜುವಲ್ ಆಗಿ ಅವಳು ಸಾಂಗನ್ನ ಎಂಜಾಯ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ಲು. ನೀವು ಫುಲ್ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಬೀಯಿಂಗ್ ಅ ಮಾಮ್, ನಾನು ಅಮ್ಮ ಆಗಿ ನನಗಂತೂ ತುಂಬಾ ಖುಷಿ ಆಯಿತು. ಅವಳು ಜಾಸ್ತಿ ಮುಜುಗರ, ಜಾಸ್ತಿ ಅಂದರೆ ಜಾಸ್ತಿ ನಾಚಿಕೆ ಪಡ್ತಾಳೆ. ಆಮೇಲೆ ಅವ್ರ ಪಪ್ಪ ಬಂದಮೇಲೆ ಅವ್ರ ಪಪ್ಪ ಜೊತೆ ಸೇರಿಕೊಂಡು ಊಟ ಮಾಡೋಕ್ಕಂತೂ ನಮ್ಮನ್ನು ಬಿಟ್ಟೇ ಇಲ್ಲ, ಊಟ ಮಾಡೋಕ್ಕೆ ಬಿಟ್ಟೇ ಇಲ್ಲ ಬಿಡಿ. ಅವಳು ಗಲಾಟೆ ಮಾಡ್ಕೊಂಡು ನನಗಂತೂ ಊಟ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆ್ಯಂಡ್ ಅವ್ರ ಪಪ್ಪ ಅದು ಇದು ಇದು ಅದು ಅದು ಇದು ಅಂತೆಲ್ಲ ತೋರಿಸ್ಕೊಂಡಿದ್ರೆ ಅವಳಿಗೆ ಅದೆಲ್ಲ ಏನು ಬೇಡವಂತೆ. ಅವಳಲ್ಲಿ ಹೋಗಿ ಅಲ್ಲೇ ಲೈಟ್ಸ್ ಇದೆ, ಅಲ್ಲಿ ಅಲ್ಲಿ ಎಂಟ್ರೆನ್ಸಲ್ಲಿ ಬರೋ ಥರ ಏನೋ ಡೆಕೋರೇಟ್ ಮಾಡಿರ್ತಾರಲ್ಲ, ಅವ್ರ ಪಪ್ಪ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಏನೇನೋ ಮಾಡ್ಕೋತಾ ಇದ್ರು. ಬಟ್ ಆದರೆ ಅವಳು ಒಂದಕ್ಕೂ ಕೋಆಪ್ರೇಟೇ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಫೋಕಸ್ ಲೈಟ್ಸ್ ಥರ ಇಟ್ಟಿದ್ದಾರಲ್ಲ, ಆ ಲೈಟ್ಸ್ ಜೊತೆ ಆಟಾಡ್ಬೇಕಂತೆ ಅವಳು. ಬಟ್ ಆದರೆ ಅವ್ರ ಪಪ್ಪಂಗೆ ವೀಡಿಯೋಸ್ ಬೇಕು, ವೀಡಿಯೋಸ್ ಬೇಕು ಅಷ್ಟೇ, ವೀಡಿಯೋ ಬೇಕು, ವೀಡಿಯೋ ಮಾಡಬೇಕು ಅಂತ ಹೇಳ್ ನೆನಪಿಸ್ತಾನೆ ಇರ್ತಾರೆ. ನಾನು ಮರ್ತೋದ್ರೂ ವೀಡಿಯೋ ಮಾಡ್ಕೊಂಡ ವೀಡಿಯೋ ಮಾಡ್ಕೊಂಡ ಅಂತ ಹೇಳ್ಬಿಟ್ಟು. ಆ್ಯಂಡ್ ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಷ್ಟು ಬೇಗ ನಮಗೆ ಕೋಆಪ್ರೇಟ್ ಮಾಡಲ್ಲ. ನನ್ನ ಕೈಯಲ್ಲಿ ಆದಷ್ಟು ನಾನು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಹಾಗೋ ಹಿಂಗೋ ಏನೋ ಒಂದು ಎಡಿಟ್ ಮಾಡಿದ್ರೆ ಒಂದೆರಡು ವೀಡಿಯೋ ಆಗುತ್ತೆ ಇವರಿಬ್ಬರದ್ದು. ಎಡಿಟ್ ಮಾಡಬೇಕು, ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಮಾಡಿಲ್ಲ. ಮಾಡಿಬಿಟ್ಟು ಒಂದು ಸರ್ಪ್ರೈಸ್ ರೀತಿಯಲ್ಲಿ ಅವ್ರಿಗೆ ಕಳ್ಸೋಣ. ಪಾಪ ಆ ಹುಡ್ಗಿ ಹೋಗ್ತಿದ್ರೆ ಆ ಹುಡ್ಗಿಗೆ ಆವಾಜ್ ಹಾಕೊಂಡು ಏಯ್ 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 ಅಂತ ಹೋಗ್ತಾಯಿದ್ಲು. ಆಮೇಲೆ ಸೈಲೆಂಟಾಗಿ ವಾಪಸ್ ಆ ಹುಡ್ಗಿ ಹೋದ್ಮೇಲೆ ವಾಪಸ್ ಬಂದು ನಮಗೆ ರೌಡಿಸಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಲ್ಲಿರೋ ಲೈಟ್ಸ್ ಏನೋ ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ, ಅದೇನೋ ಒಂಥರ ಅಫ್ಕೋರ್ಸ್ ಎಲ್ಲರಿಗೂ ಇಷ್ಟ ಆಗುತ್ತಲ್ಲ ಫೋಕಸ್ ಲೈಟ್ಸು. ಅವಳ ಬಟ್ಟೆ ಜೊತೆಯಲ್ಲಿ ಹೋಗಿ ಆ ಲೈಟ್ ಮುಟ್ಟೋದಿದೆಯಲ್ಲ, ಅವಳಿಗೆ ಅದೊಂಥರ ಥ್ರಿಲ್ ಫೀಲಿಂಗ್ ಇತ್ತು ಅಂತ ಅನಿಸುತ್ತೆ. ಸೊ that ಅವಳು ಕೂಡ ಈ ಈ ಓಡಾಡೋ ಜಾಗದಲ್ಲಿ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು ಅವಳು. ಅವ್ರ ಪಪ್ಪ ಅವಳು ಎಷ್ಟೇ ಗಲಾಟೆ ಮಾಡಲಿ, ಎಷ್ಟಾದರೂ ಆಟಾಡಲಿ, ಎಷ್ಟಾದರೂ ಓಡಾಡಿಸ್ಲಿ, ಎಷ್ಟಾದರೂ ಕುತ್ಕೊಂಡು ಎಲ್ಲಿ ಏನೇ ಮಾಡಲಿ ಏನೇ ಮಾಡಲಿ, ನಾನೀಗ ಅಬ್ಸರ್ವ್ ಮಾಡಿರೋ ರೀತಿಯಲ್ಲಿ ಒಂದೇ ಒಂದೇ ಒಂದು ಚೂರು ಕೋಪನೇ ಬರೋದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನನಗೆ ಬರೋದ್ರಲ್ಲಿ ನನಗೆ ನೂರಕ್ಕೆ ನೂರು ಪರ್ಸೆಂಟು ಕೋಪದಲ್ಲೇ ಇರ್ತೀನಿ. ಟ್ವೆಂಟಿ ಫೋರ್ ಅವರ್ಸ್ ರಾತ್ರಿ ನಿದ್ದೆ ಮಾಡಬೇಕಾದ್ರೆ ಇಂದ ಹಿಡಿದು ಯಾವಾಗ್ಲೂ ಕೋಪದಲ್ಲೇ ಇರ್ತೀನಿ. ಬಟ್ ಆದರೆ ಹೇಮಂತ್ ಅವರು ಅಷ್ಟೇ ಪೇಷನ್ಸಿಂದ ಅವ್ರ ಮಗಳಿಗೆ ಎಷ್ಟು ಪ್ರಾಪರಾಗಿ ರಿಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾರೆ. ಅದು ಕೆಲವೊಂದು ಸತಿ ಓಕೆ ಅಂತ ಅನ್ಸುತ್ತೆ, ಅಷ್ಟು ಪೇಷನ್ಸಿಂದ ನಾವು ಇರೋಕ್ಕಾಗಲ್ಲ. ಯಾಕಂತಂದರೆ ಅವರು ಯಾವಾಗಲೂ ಒಂದು ಸತಿ ಬರ್ತಾರೆ ಇರ್ತಾರೆ, ಅದೊಂಥರ ಇರುತ್ತೇನೋ ಇರಬಹುದೇನೋ ಆ ಥರ ಅಂತ ಅನ್ಕೊತೀನಿ ನಾನು. ಬಟ್ ಆದರೆ ನಾವು ಕಂಪ್ಲೀಟ್ ಡೇ ನಾವು ಜೊತೇಲಿರೋದ್ರಿಂದ ಪ್ರತಿಯೊಂದಕ್ಕೂ ಕೋಪ ಬರ್ಬೋದೇನೋ, ಏನೇ ತೀಟೆ ಮಾಡಿದಾಗ ಒಂದು ಸ್ವಲ್ಪ ಸೈಲೆಂಟಾಗಿದ್ದರೆ ಸಾಕಾಗುತ್ತೆ ಅಂತ ಅನ್ನಿಸ್ಬಹುದೇನೋ ಅಂತ ಅನಿಸುತ್ತೆ. ಹಂಗಂತ ನನಗೇನು ಪ್ರೀತಿ ಇಲ್ಲ ಅಂತಲ್ಲ, ಅಫ್ಕೋರ್ಸ್ ಪ್ರೀತಿ ಇರುತ್ತೆ, ಬಟ್ ಆದರೆ ಇರುತ್ತಲ್ಲ.
ಕೋಪ ಬರುತ್ತೆ, ತೀಟೆ ಮಾಡಿದಾಗ ಕೋಪ ಬರುತ್ತೆ. ನಾನು ಒಂದೊಂದು ಸತಿ ಯಾವಾಗಲಾದರೂ ಹಂಗೆ ಚಿಟ್ಟಂತ ಹೊಡಿತೀನಿ ಅಷ್ಟೇ, ಸ್ಮಾಲ್ ಒದೆ ಬಿಡ್ತೀನಿ. ಆಮೇಲೆ ಅವಳು ಪಾಪ ಸುಮ್ಮನೆ ಆಗಿಬಿಡ್ತಾಳೆ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ನಿಧಾನಕ್ಕೆ ಅವಳೆ ಡ್ಯಾನ್ಸ್ ಮಾಡೋಕ್ಕೆ ಅವಳಿಗೆ ಕಾವಾಲಯ್ಯ ಸಾಂಗ್ ಅಂದರೆ ತುಂಬ ಇಷ್ಟ. ಅವಳು ಫಿಫಿ ಫಿ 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 ಅಂತ ಅವಳು ಆ್ಯಕ್ಷನ್ಸ್ ತೋರಿಸ್ತಾ ಇದ್ದಾಳೆ. ಬಟ್ ಆದರೆ ನಾನು ಆ್ಯಕ್ಚುಲಿ ನೋಟಿಸ್ ಮಾಡಿಲ್ಲ ಅಲ್ಲಿ ಅವಳು ಏನು ಹೇಳ್ತಾವಳೆ ಅಂತ ಹೇಳ್ಬಿಟ್ಟು. ಆಮೇಲೆ ದೀಪ್ತಿ ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಅವಳೊಂಥರ ನನಗೆ ಈ ಹಾಡು ಬೇಕು ಅನ್ನೋ ಥರ ಹೇಳ್ತಾಯಿದ್ಲು. ಅದು ನಂಗೆ ನಾನು ನೋಟಿಸ್ ಮಾಡಲಿಲ್ಲ. ಆಮೇಲೆ ಲಾಸ್ಟಲ್ಲಿ ನನ್ಗೆ ಅರ್ಥ ಆಯಿತು. ಅರ್ಥ ಆಗಿದ್ದಾದಮೇಲೆ ಅವಳಿಗೆ ಆ ಹಾಡು ಬೇಕು ಅಂತ ಹೇಳ್ಬಿಟ್ಟು ಆ ಹಾಡು ಹಾಕ್ಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವಳು ಡ್ಯಾನ್ಸ್ ಮಾಡಿದ್ಲು. ಅವಳಿಗೆ ಬೋರೇ ಆಗ್ತಾಯಿಲ್ಲ. ಅವಳು ಫುಲ್ಲು ಎಲ್ಲರೂ ಹೊರಟ್ರು, ಬೇಡ ಸಾಕು ಆಯಿತು ಆಡಿದ್ದು ಅಂತ ಹೇಳ್ಬಿಟ್ಟು ಎಲ್ಲ ಹೋದ್ರೂ ಕೂಡ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಅವ್ರ ಪಪ್ಪ ಇರಬೇಕಾಗಿತ್ತು ಇದನ್ನೆಲ್ಲ ನೋಡೋಕ್ಕೆ. ಅವ್ರ ಪಪ್ಪ ಟೈಮ್ ಆಯಿತು, ಬೆಳಿಗ್ಗೆಗೆ ಆಫೀಸ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೊರಟು ಬಿಟ್ರು. ನೋಡ್ರಿ ಎಲ್ಲರೂ ಹೊರಟ್ರು, ಬಟ್ ಆದರೆ ನಮ್ಮ ಶುಕಿ ಮಾತ್ರ ಹೋಗಲ್ಲ ಅಂತೇಳ್ಬಿಟ್ಟು ಮಮ್ಮ ಇನ್ನೂ ಆಡ್ತೀನಿ ಇನ್ನೂ ಇನ್ನೂ ನಾನು ಎತ್ತಿ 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 ಸೈಡಲ್ಲಿ ನಿಲ್ಲಿಸಿದ್ರೆ ಅವಳು ಬಂದು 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 ಹೀಗೆ ಆಡ್ತಾಯಿದ್ಲು. ಒಂಥರ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ಅವಳು ಫಸ್ಟ್ ಟೈಮ್ ಈ ಥರ ಆಟ ಆಡಿದ್ದು. First time in the sense ಈ ಥರ ವೆಡ್ಡಿಂಗಲ್ಲಿ ಒಂದು ಸ್ಟೇಜ್ ಮೇಲೆ ಮುಂದೆ ಜ ಮುಂದೆ ಸ್ವಲ್ಪ ಚೆನ್ನಾಗಿ ಕೂತ್ಕೊಂಡಿದ್ರೆ ಬೋಲ್ಡಾಗಿ ಅವಳೇ ಬಂದು ನಾನು ಇಲ್ಲ ಡ್ಯಾನ್ಸ್ ಮಾಡ್ತೀನಿ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಈ ಫ್ರಾಕನ್ನೇ ನಾನು ಮಾರ್ಕೆಟ್ಗೆ ಹೋದಾಗ ಶುಕಿಗೆ ತಂದಿದ್ದು, ಮದುವೆಗಂತಾನೆ ತಂದಿದ್ದು. ಅವಳ ಹತ್ರ ಹೊಸ ಫ್ರಾಕ್ ಇರಲಿಲ್ಲ, ಹಾಗಾಗಿ ಇದನ್ನು ಪಿಕ್ ಮಾಡಿದೆ. ಅದೇನೋ ಆಪ್ಷನ್ಸೇ ಇರಲಿಲ್ಲ ಅಂಗಡಿಯಲ್ಲಿ. ನಾವು ಹೋಗಿದ್ದು almost nine eight thirty nine ಆಗಿತ್ತು ಅಂತ ಅನ್ಸುತ್ತೆ ಮಾರ್ಕೆಟಲ್ಲಿ ರಾತ್ರಿ. ಹಾಗಾಗಿ ಆಪ್ಷನ್ಸ್ ಇರಲಿಲ್ವೇನೋ, ಬೆಳಗ್ಗೆ ಹೋಗಿದ್ದಿದ್ರೆ ಇರ್ತಿತ್ತೇನೋ. ನನಗಿಷ್ಟ ಆಗಿದ್ರಲ್ಲಿ ಸೈಜಸ್ ಇರಲಿಲ್ಲ. ಸೊ that ನಾನು ಇರಲಿ ಪರವಾಗಿಲ್ಲ, ವೈಟ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಇದು ಚೆನ್ನಾಗಿರುತ್ತೆ ಪರವಾಗಿಲ್ಲ, ಡೀಸೆಂಟಾಗಿದೆ. ಅವಳಿಗೂ ಏನು ನನ್ಗೆ ನಾನು ಹೇಗೆ ಪಿಕ್ ಮಾಡೋದಂದರೆ ಫ್ರಾಕ್ಸ್ನ ಏನೇ ಪ್ರತಿಯೊಂದು ಫ್ರಾಕು ಅವಳಿಗೆ ಪಿಕ್ ಮಾಡಬೇಕಾದ್ರೆ ಈ ಥರ ಗ್ರ್ಯಾಂಡ್ ಫ್ರಾಕ್ಸ್ ಸ್ಪೆಷಲಿ ಅವಳಿಗೇನು ಚುಚ್ಚಬಾರ್ದು ಅಷ್ಟೇ. ಅವಳಿಗೇನು ಒಂಚೂರು ಚುಚ್ಚಬಾರ್ದು, ಸಾಫ್ಟಾಗಿರ್ಬೇಕು ಅವಳಿಗೆ ಅಂತ ಅಂದ್ಬಿಟ್ಟು ನಾನು ಪಿಕ್ ಮಾಡೋದು. ನೋಡಿ ಅವಳು ಒಬ್ಬಳೇ ಆಡ್ಕೊಂಡು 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 ಎಂಜಾಯ್ ಮಾಡ್ತಿದ್ಲು.
ಅಬ್ಬಾ, ಈಗ ಮನೆಗೆ ಬಂದು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿದೆ. ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಂಗೆ ಸೀರೆ ಉಟ್ಕೊಳ್ಳೋಣ ಅಂತ ಪ್ಲ್ಯಾನ್ಸ್ ಇತ್ತು. ಬಟ್ ಆದರೆ ನಂಗೆ ಸೀರೆ ಉಟ್ಕೊಳ್ಳೋಷ್ಟು ಪೇಷನ್ಸ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಅದರಲ್ಲೂ ಹೆವಿ ಕೋಲ್ಡ್ ಆಗಿಬಿಟ್ಟಿದೆ ನನಗೆ. ನೋಡಿ, ಆ ಚೌಟ್ರಿಲೇ ಬಿಚ್ಚೋಣ ಅಂತ ಬ್ಯಾಗಲ್ಲಿ ಎಲ್ಲ ಎತ್ಕೊಂಡು ಹೋಗಿದ್ವಿ, ತಂದು ಎಲ್ಲರೂ ಎಸ್ಬಿಟ್ಟಿದ್ದೀವಿ ಇಲ್ಲಿ. ಏನಿದ್ರು ಇದು ನಾಳೆ ಕೆಲಸ, ಇವತ್ತಂತೂ ಏನೂ ಮಾಡಲ್ಲ. ನಾನು ಒಡವೆ ಗಿಡವೆ ಎಲ್ಲ ಬಿಚ್ಚು ನನ್ನ ಮಾಮೂಲಿ ಒಲೆ ಹಾಕ್ಕೊಂಡು ಹಾಕ ಬಂದೆ. ಬಾರೇ.
ಆಕ್ಚುಲಿ ಹೇಳ್ಬೇಕಂದ್ರೆ ನಂಗೊಬ್ರಿಗೆ ಪೇಷನ್ಸ್ ಇರೋದು.
ಟಾಪ್ ನೋಡಲ್ಲಿ.
ಏನು ಎತ್ಕೊಂಡ್ಬಿಟ್ಟೈತಾ?
ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವಾಗ. ಅರ್ಧ ಎತ್ತಿಕ್ಬಿಟ್ಟಿದ್ದೀನಿ, ಬೆಳಗ್ಗೆ ಬಂದು ನೋಡ್ಕೋಣ.
ನಂಗಂತೂ ಆತನೇ ಇಲ್ಲ. ಲೈಟ್ ಆಫ್ ಮಾಡು.
ಟೈಮ್ ಎಷ್ಟು ಅಂತ ನಿಂಗೆ ಗೊತ್ತಾ? ಆ
ಒಂದು ಕಾಲು.
ನೋಡು ಅವಳ ಆಟ ನೋಡು.
ನಿದ್ದೆ ಬತ್ತೈತಾ ಶುಕಿ? ನಿದ್ದೆ ಬತ್ತೈತಾ? ನಿದ್ದೆ ಬತ್ತೈತಾ?
ಡೇಟ್ ಎಲ್ಲ ಆಯ್ತು ನೋಡಿ.
ನಡೆಯಲೇ ಇಲ್ಲ.
ಕೈ ಕೊಡು ಚಿನ್ನಿ.
ಆಮೇಲೆ ರಾತ್ರಿ ಅರ್ಶಿನ ಇಡ್ತಾರೆ ನಮ್ಮ ಕಡೆ, ಇಡ್ತಾಯಿದ್ರು. ಸಾಕು ಹೋಗೋಣ, ಹೆವಿಯಾಗಿ ಟಯರ್ಡ್ ಆಗಿಬಿಟ್ಟಿತ್ತು, ಬಾಡಿ ಕಂಟ್ರೋಲ್ಗೆ ಸಿಗ್ತಿರ್ಲಿಲ್ಲ ನನಗಂತೂ. ಮೇಕಪ್ಪು ಈ ಕಡೆ, ಚುಕ್ಕಿ ಈ ಕಡೆ, ನಂಗೆ ಮೈಗೂ ಹುಷಾರಿಲ್ಲ, ಆಮೇಲೆ ರೆಡಿ ಆಗಬೇಕು. ದೀಪ್ತಿ, ರಶ್ಮಿ ಎಲ್ಲರೂ ಮೆಹಂದಿ ಎಲ್ಲ ಹಾಕ್ಕೊಂಡಿದ್ರು, ನಾನಂತೂ ಏನೂ ಹಾಕ್ಕೊಂಡೇ ಇಲ್ಲ. ಹಾಗೆ ಮದುವೆ ಮಾಡಿ ಮುಗಿಸ್ಬಿಟ್ಟೆ. ಇಷ್ಟು ಇವತ್ತಿನ ಈ ವಿಡಿಯೋಗೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.